ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಶ್ರೀರಾಮನ ವಿರಹ ಸಂತಾಪವೆಂಬ ಅರವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಸೀತಾದೇವಿಗೋಸ್ಕರ ಹಂಬಲಿಸುತ್ತಿದ್ದ ಶ್ರೀರಾಮನ ಎಡಗಣ್ಣು ಹಾರತೊಡಗಿತು. ದಾರಿಯಲ್ಲಿ ಎಡವಿದನು, ಮೈಯಲ್ಲಿ ನಡುಕ ಹುಟ್ಟಿತು. ಹೀಗೆ ಅನೇಕ ದುಶ್ಶಕುನಗಳಾಗುತ್ತಿರುವುದನ್ನು ಗಮನಿಸಿ ಶ್ರೀರಾಮನು ಈ ಸಂದರ್ಭದಲ್ಲಿ ಸೀತೆಯು ಕ್ಷೇಮದಲ್ಲಿ ಇರಬಹುದೇ ಎಂದು ಕೇಳಿಕೊಂಡನು. ಸೀತೆಯನ್ನು ನೋಡಬೇಕೆಂಬ ತವಕವು ಬಹಳವಾಯಿತು. ಬೇಗ ಬೇಗನೆ ಆಶ್ರಮದ ಕಡೆಗೆ ಧಾವಿಸುತ್ತಾ ಬಂದನು. ಆಶ್ರಮಕ್ಕೆ ಬಂದು ಸುತ್ತಲೂ ನೋಡುತ್ತಾ ಅಲೆಯುತ್ತಾ ಪರ್ಣಶಾಲೆಯನ್ನು ಪ್ರವೇಶಿಸಿ ಸೀತೆಯು ಇಲ್ಲದ್ದನ್ನು ಕಂಡು ಹುಚ್ಚನಂತಾದನು. ಹೇಮಂತ ಋತುವಿನಲ್ಲಿ ಕಮಲವಿಲ್ಲದ ತಾವರೆಯ ಬಳ್ಳಿಯಂತೆ ಸೀತಾ ವಿಯುಕ್ತವಾದ ಪರ್ಣಶಾಲೆಯು ಶೋಭಾಹೀನವಾಗಿತ್ತು. ಮರಗಳಲ್ಲಿದ್ದ ಹೂವುಗಳು ಬಾಡಿದ್ದವು, ಪಕ್ಷಿಗಳು ನಿಶ್ಶಬ್ದವಾಗಿದ್ದವು, ಎಡಬಲವೆಲ್ಲವೂ ಕಾಂತಿಹೀನವಾಗಿ ಅಳುತ್ತಿರುವಂತೆ ಭಾಸವಾಯಿತು. ಆಶ್ರಮದಲ್ಲಿ ಕೂಗಿಕೊಳ್ಳ್ ಕುಳಿತುಕೊಳ್ಳುವ ಚರ್ಮಗಳು, ಚಾಪೆಗಳು, ದರ್ಭೆಗಳು ಚೆಲ್ಲಾಪಿಲ್ಲಿಯಾಗಿ ಹರಡಿದ್ದವು. ಶ್ರೀರಾಮನಿಗೆ ದುಃಖವು ಉಕ್ಕಿ ಬಂದು, ಅಯ್ಯೋ, ಸೀತೆ ಇಲ್ಲ, ಅವಳನ್ನು ಯಾರಾದರೂ ಅಪಹರಿಸಿರಬಹುದೇ? ಅವಳು ಮೃತಳಾಗಿರಬಹುದೇ? ರಾಕ್ಷಸರೇನಾದರೂ ತಿಂದು ಹಾಕಿರಬಹುದೇ? ಅಥವಾ ಭಯದಿಂದ ಎಲ್ಲಾದರೂ ಅಡಗಿಕೊಂಡಿರಬಹುದೇ? ಅಥವಾ ಸರೋವರಕ್ಕೆ ವಿನೋದಾರ್ಥವಾಗಿ ಹೋಗಿರಬಹುದೇ? ಇಲ್ಲವೇ ನೀರನ್ನು ತರಲು ನದಿಗೆ ಹೋಗಿರಬೇಕು ಎಂದು ಹೇಳಿಕೊಳ್ಳುತ್ತಾ ಸಕಲ ಪ್ರದೇಶಗಳನ್ನು ಹುಡುಕಿದನು. ಸೀತೆಯು ಕಾಣಲಿಲ್ಲ. ಅತ್ತು ಅತ್ತು ಕಣ್ಣು ಕೆಂಪಾಯಿತು. ಮರದಿಂದ ಇನ್ನೊಂದು ಮರದ ಬಳಿಗೆ, ಬೆಟ್ಟದಿಂದ ಇನ್ನೊಂದು ಬೆಟ್ಟದ ಬಳಿಗೆ, ನದಿಯಿಂದ ಇನ್ನೊಂದು ನದಿಯ ಸಮೀಪಕ್ಕೆ ಓಡುತ್ತಾ ಹುಡುಕುತ್ತಾ ಶ್ರೀರಾಮನು ಶೋಕ ಸಮುದ್ರದಲ್ಲಿ ಮುಳುಗಿ ಹೋದನು. ಆತನು ಕಂಡ ಕಂಡ ವೃಕ್ಷಗಳನ್ನು ಉದ್ದೇಶಿಸಿ, ನೀವು ಸೀತೆಯನ್ನು ಕಂಡಿರಾ ಎಂದು ಉನ್ಮತ್ತನಂತೆ ವಿಚಾರಿಸತೊಡಗಿದನು. ಎಲೈ ಕದಂಬ ವೃಕ್ಷವೇ, ನಿನ್ನನ್ನು ಪ್ರೀತಿಸುತ್ತಿದ್ದ ನನ್ನ ಜಾನಕಿಯನ್ನು ಕಂಡೆಯಾ? ಬಿಲ್ವ ವೃಕ್ಷವೇ, ನಿನ್ನ ಚಿಗುರಿನಂತೆ ಹೊಳೆಯುವ ಶರೀರ ಕಾಂತಿಯುಳ್ಳ ನನ್ನ ಸೀತೆಯನ್ನು ನೋಡಿದೆಯಾ? ಅವಳು ಹಳದಿಯ ಬಣ್ಣದ ರೇಷ್ಮೆಯ ಸೀರೆಯನ್ನುಟ್ಟಿದ್ದಳು. ಎಲೈ ಅತ್ತಿಯ ಮರ ಮತ್ತಿಯ ಮರವೇ, ಜನಕ ಪುತ್ರಿಯನ್ನು ನೋಡಿದೆಯಾ? ಅವಳು ಜೀವಿಸಿದ್ದಾಳೆಯೇ ಹೇಳು. ಲಕ್ಷ್ಮಣ, ಈ ತಿಲಿಕ ವೃಕ್ಷದ ಬಳಿ ದುಂಬಿಗಳು ಆನಂದದಿಂದ ಹಾಡುತ್ತಿವೆ. ಈ ವೃಕ್ಷಕ್ಕೆ ಸೀತೆಯ ಸುದ್ದಿ ಗೊತ್ತಿರಬೇಕು. ಅಶೋಕ ವೃಕ್ಷವೇ, ಸೀತೆಯ ವೃತ್ತಾಂತವನ್ನು ಹೇಳಿ ನನ್ನನ್ನು ಅಶೋಕನನ್ನಾಗಿ ಮಾಡುವೆಯಾ?
ಓ ತಾಳೆಯ ಮರವೇ, ತಾಳೆಯ ಹಣ್ಣಿನಂತೆ ಸ್ತನಗಳುಳ್ಳ ನನ್ನ ಸೀತೆಯನ್ನು ನೋಡಿದ್ದರೆ ದಯವಿಟ್ಟು ಅವಳ ಸುದ್ದಿಯನ್ನು ಹೇಳು. ಓ ಜಂಬು ನೇರಳೆಯ ಮರವೇ, ಜಾಂಬೂನದ ವರ್ಣದ ವೈದೇಹಿಯನ್ನು ನೋಡಿದೆಯಾ? ಹೀಗೆ ಶ್ರೀರಾಮನು ಮಾವು, ಹಲಸು, ದಾಳಿಂಬೆ ಮೊದಲಾದ ಮರಗಳನ್ನು ಕೇಳಿದನು. ಯಾವ ಮರವೂ ಉತ್ತರವನ್ನು ಕೊಡಲಿಲ್ಲ. ಇವುಗಳನ್ನು ವಿಚಾರಿಸಿ ಪ್ರಯೋಜನವಿಲ್ಲವೆಂದು ರಘುನಾಥನು ಮೃಗಗಳ ಕಡೆಗೆ ತಿರುಗಿ ಕೇಳತೊಡಗಿದನು. ಎಲೈ ಜಿಂಕೆ, ನಿನ್ನ ಕಣ್ಣಿನಂತೆಯೇ ನನ್ನ ಸೀತೆಯ ಕಣ್ಣು ಚಂಚಲವಾಗಿ ಸುಂದರವಾಗಿದ್ದಿತು. ನೀನೇನಾದರೂ ಅವಳನ್ನು ನೋಡಿದೆಯಾ? ನಿನ್ನೊಡನೆ ಅವಳು ಆಟವಾಡಲು ಬರಲಿಲ್ಲವೇ? ಓ ಗಜರಾಜ, ನಿನಗೆ ಜಾನಕಿಯ ವೃತ್ತಾಂತವು ಗೊತ್ತಿರಬೇಕು. ಅದನ್ನು ದಯಮಾಡಿ ನನಗೆ ಹೇಳು. ಎಲೈ ವ್ಯಾಘ್ರವೇ, ಹೆದರಬೇಡ, ನನ್ನ ಸೀತೆಯ ಸುದ್ದಿಯನ್ನು ಹೇಳು. ನಿನಗೆ ನಾನು ಹಿಂಸೆಯನ್ನು ಕೊಡುವುದಿಲ್ಲ. ಅನಂತರ ಮೃಗಗಳು ಉತ್ತರವನ್ನು ಕೊಡದಿರಲು ಶ್ರೀರಾಮನು ಶೋಕದಿಂದ ಉನ್ಮತ್ತನಾದನು. ಸೀತೆಯು ಅರಣ್ಯದಲ್ಲಿ ಸುಳಿದಾಡಿದಂತೆ ಕಾಣಿಸಿತು. ಓ ಪ್ರಿಯೇ, ಕಮಲನೇತ್ರೆ, ನಿನ್ನನ್ನು ನಾನು ನೋಡಿಬಿಟ್ಟೆನು. ಏಕೆ ಓಡಿ ಹೋಗುತ್ತೀಯೇ? ಅಗೋ, ಮರದ ಹಿಂದೆ ಮರೆಯಾದಳು. ನನ್ನೊಡನೆ ಮಾತನಾಡದೆ ಅಡಗಿಕೊಂಡಿದ್ದೀಯಾ? ಸುಂದರಿ, ನಿಲ್ಲು ನಿಲ್ಲು, ನನ್ನಲ್ಲಿ ನಿನಗೆ ಕರುಣೆಯಿಲ್ಲವೇ? ಯಾವಾಗಲೂ ಎಷ್ಟು ಅತಿರೇಕವಾಗಿ ನೀನು ಹಾಸ್ಯ ಮಾಡಿದವಳಲ್ಲ, ನನ್ನ ಮೇಲೆ ನಿನಗೇಕೆ ಉಪೇಕ್ಷೆ? ಸೀತೆ, ನೀನು ಉಟ್ಟಿದ್ದ ರೇಷ್ಮೆಯ ಸೀರೆ ಕಂಡು ಹೋಯಿತು, ನೇಕೆ ಸುಮ್ಮನೆ ಓಡುತ್ತಿದ್ದೀಯೇ? ನಿಲ್ಲು ನಿಲ್ಲು ಎಂದು ಹಲುಬಿದನು. ಆಮೇಲೆ ಶ್ರೀರಾಮನು ಲಕ್ಷ್ಮಣನ ಕಡೆಗೆ ತಿರುಗಿ ಹೀಗೆಂದನು: ಲಕ್ಷ್ಮಣ, ಮಾಂಸಾಹಾರಿಗಳಾದ ರಾಕ್ಷಸರು ಆ ಹುಡುಗಿಯನ್ನು ಕೊಯ್ದು ಕೊಯ್ದು ತಿಂದು ಬಿಟ್ಟಿರಬೇಕು. ಆ ಸಮಯದಲ್ಲಿ ಅವಳ ಸುಂದರವಾದ ಮುಖವು ಕೊರಗಿ ಕುಗ್ಗಿ ಕುಗ್ಗಿ ಎಷ್ಟು ಬಾಡಿ ಹೋಗಿರಬಹುದು. ಆ ಸುಂದರವಾದ ದಂತ ಪಂಕ್ತಿ, ಮನೋಜ್ಞವಾದ ನಾಸಿಕೆ, ಚಂದವಾದ ಓಲೆಗಳು ಇವುಗಳಿಂದ ವಿರಾಜಿಸುತ್ತಿದ್ದ ಪೂರ್ಣ ಚಂದ್ರನಂತಹ ಮುಖಕ್ಕೆ ರಾಹು ಹಿಡಿದಂತಾಗಿರಬೇಕು. ಸಂಪಿಗೆ ಹೂವಿನಂತೆ ಮೈಬಣ್ಣವಿದ್ದ ಆ ಕೋಮಲಾಂಗಿಯು ರಾಕ್ಷಸರು ಕೊಯ್ದು ಕೊಯ್ದು ತಿನ್ನುವಾಗ ಎಷ್ಟೊಂದು ಗೋಳಾಡಿರಬೇಕು. ಪಲ್ಲವದಂತೆ ಮೃದುವಾದ ಕೈಗಳನ್ನು ಆಭರಣ ಸಹಿತವಾಗಿ ಅತ್ತಿಂದಿತ್ತ ಎಳೆದಾಡುತ್ತಾ ರಾಕ್ಷಸರು ತಿಂದಿರಬೇಕು. ರಾಕ್ಷಸರು ತಿನ್ನಲೆಂದೇ ನಾನು ಅವಳನ್ನು ಬಿಟ್ಟು ಹೋದಂತಾಯಿತಲ್ಲ. ಸಕಲ ಬಂಧು ಬಾಂಧವರಿದ್ದರೂ ಸೀತೆಯು ಅನಾಥಳಾದಳು. ಅಯ್ಯೋ, ಲಕ್ಷ್ಮಣ, ನಿನಗೆ ಎಲ್ಲಾದರೂ ಸೀತೆಯು ಕಾಣಿಸುತ್ತಿದ್ದಾಳೆಯೇ? ಹಾ ಪ್ರಿಯೇ, ಹಾ ಸೀತೆ, ಎಲ್ಲಿ ಹೋದೆ ಎಂದು ಹಲುಬುತ್ತಿದ್ದನು. ಹೀಗೆ ಹಲುಬುತ್ತಾ ಶ್ರೀರಾಮನು ವನದಿಂದ ವನಕ್ಕೆ ಓಡುತ್ತಾ, ಎಡವುತ್ತಾ, ಮುಗ್ಗರಿಸುತ್ತಾ, ಹುಚ್ಚನಂತೆ ಮಾತನಾಡುತ್ತಾ ಹೊಳೆಯ ತೀರದಲ್ಲಿ, ಬೆಟ್ಟದ ಕಿಬ್ಬದಿಯಲ್ಲಿ ಎಲ್ಲೆಲ್ಲಿಯೂ ಸೀತಾದೇವಿಯನ್ನು ಹುಡುಕಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.